ಶಿಶುಗಳಿಗೆ ಆರೋಗ್ಯ ಬಾಧೆ ಜಾಸ್ತಿ ಆಗ್ತದೆ ಶಿಶುಗಳಿಗೆ ಆರೋಗ್ಯ ಬಾಧೆ ಜಾಸ್ತಿ ಆಗ್ತದೆ ಕುಲ ಜಾತಿಗಳೆಲ್ಲ ಕಲಹ ಜಾಸ್ತಿ ಆಗ್ತದೆ ರಾಜ್ಯಗಳು ರಸವರ್ಗಗಳು ಮಾರ್ತವೆ ಮುಂದೆ ಉತ್ತರಕ್ಕೆ ಬರ ಮತ್ತು ಕೇಳಕೆ ಉತ್ತರಕ್ಕೆ ಬರ ಮತ್ತು ಕೇಳಿಕೆ ಇದಾದ ನಂತರ ದೊಡ್ಡ ದೊಡ್ಡ ಮಹಾನರು ಯೋಗ ಅರಿಯುವುದು ದೊಡ್ಡ ದೊಡ್ಡ ಮಹಾನರ ಅಳಿಯುವುದು ಅತಿ ಸಿಟ್ಟಿನವರು ಹಾಗೂ ಕೃಪಣರು ಹೆಚ್ಚಾಗ್ತಾರೆ ಈ ಸಲ ಕೀಟಬಾಧೆ ಕೇಗ ಪ್ರಮಾಣ ಜಾಸ್ತಿ ಆಗ್ತದೆ ಈ ಒಂದು ಇದರಲ್ಲಿ ಇದಾದ ನಂತರ ಮಳೆ ಸಾಧಾರಣ ವ್ಯಾಪಾರಸ್ಥರಿಗೆ ಮಧ್ಯಮ ಫಲ ಈ ಗೋಗ್ರಾಮ ಸಂವತ್ಸರದಲ್ಲಿ ಈ ಸಂವತ್ಸರಕ್ಕೆ ಮಳೆ ಬೆಳೆ ಫಲ ಸಸಿ ಎಲ್ಲ ಖಂಡ ಮಾಡಲಾಗುತ್ತೆ ಈ ಆಗ್ತದೆ ಶಿಶುಗಳಿಗೆ ಆರೋಗ್ಯ ಬಾಧೆ ಜಾಸ್ತಿ ಆಗ್ತದೆ ಶಿಶುಗಳಿಗೆ ಆರೋಗ್ಯ ಬಾಧೆ ಜಾಸ್ತಿ ಆಗ್ತದ ಕುಲ ಜಾತಿಗಳೆಲ್ಲ ಕಲಹ ಜಾಸ್ತಿ ಆಗ್ತದೆ ಒಂದು ಧಾನ್ಯಗಳು ರಸವರ್ಗಗಳು ಮಾರ್ತವೆ ಮುಂದೆ ಉತ್ತರಕ್ಕೆ ಬರ ಮತ್ತು ಕೇಳ ಉತ್ತರಕ್ಕೆ ಬರ ಮತ್ತು ಕೇಳೈ ಇದಾದ ನಂತರ ದೊಡ್ಡ ದೊಡ್ಡ ಮಹಾನರು ಯೋಗ ಅರಿಯುವುದು ಉದ್ದ ಅತಿ ಸಿಟ್ಟಿನವರು ಹಾಗೂ ಕೃಪಲರು ಹೆಚ್ಚಾಗ್ತಾರೆ ಈ ಸಲ ಕೀಟ ಮಾಡಿ ಕೀಟ ಕಲ ಜಾಸ್ತಿ ಆಗ್ತದೆ ಈ ಒಂದು ಇದರಲ್ಲಿ ಇದಾದ ನಂತರ ಮಳೆ ಸಾಧಾರಣ ವ್ಯಾಪಾರಸ್ಥರಿಗೆ ಮಧ್ಯಮ ಫಲ ಈ ಗೋಗ್ರಾಮ ಸಂವತ್ಸರದಲ್ಲಿ ಈ ಸಂವತ್ಸರಕ್ಕೆ ಮಳೆ ಬೆಳೆ ಫಲ ಸಸಿ ಎಲ್ಲ ಖಂಡ ಮಂಡಲಾಗ್ತದೆ ಈ ಸಂತ್ಸರದಲ್ಲಿ